ಬಿಜೆಪಿಯವರಿಗೆ ಆಗಲ್ಲ ಅಂದ ತಕ್ಷಣ ನಾವು ಕೈ ಬಿಡಬೇಕಾ? ಈಗ ಇರೋದೇನು ತಕರಾರು ಇರೋದು ಬಿಜೆಪಿಯವರಿಗೆ. ಟಿಪ್ಪು ಸುಲ್ತಾನ್ಗೆ ಮಾತ್ರ ತಕರಾರಲ್ಲ, ಕೋಟಿ ಚೆನ್ನಯ್ಯ ಹಾಕಿದ್ರು ಕೂಡ ತಕರಾರು. ಯಾರನ್ನಾದ್ರೂ ಒಬ್ಬರನ್ನಾದ್ರೂ ಬಿಡಬೇಕಲ್ಲ. ಸರಿ, ಕೋಟಿ ಚೆನ್ನಯರು ನೀವು ಹಾಕಬಾರ್ದು, ಆಯಿತು. ಸರಿ, ಈ ಕಡೆ ಬಂದು ಟಿಪ್ಪು ಸುಲ್ತಾನನ್ನು ನೀವು ಹಾಕಬಾರ್ದು, ಆಯಿತು. ನಾರಾಯಣ ಗುರನ್ನು ಹಾಕಬಾರ್ದು. ಇದು ಒಳ್ಳೆ ಕತೆ ಆಯಿತು. ಬಿಜೆಪಿಯವರು ಹೇಳಿದ ರೀತಿಯಲ್ಲಿ ಜಿಲ್ಲೆಯಲ್ಲಿ ನಾವು ಬೇರೆ ರಾಜಕೀಯ ಪಕ್ಷಗಳು, ಸಾಮಾಜಿಕ ಸಂಘಟನೆಗಳು, ಜನರು ಅವರ ಕಾರ್ಯಕ್ರಮಗಳನ್ನ ರೂಪಿಸಬೇಕು.
ಉಳ್ಳಾಲ ತೊಕ್ಕೊಟ್ಟು ಸಮೀಪದ ಕಲ್ಲಾಪುವಿನಲ್ಲಿ ನಡೆಯುವ ಡಿವೈಎಫ್ಐ ರಾಜ್ಯ ಸಮ್ಮೇಳನದ ಪ್ರಯುಕ್ತ ಹರೇಕಳದಲ್ಲಿ ಅಳವಡಿಸಲಾದ ಟಿಪ್ಪು ಸುಲ್ತಾನ್ ಕಟೌಟ್ ತೆರವುಗೊಳಿಸಬೇಕು ಎಂದು ಕೊಣಾಜೆ ಪೊಲೀಸರು ನೋಟಿಸ್ ನೀಡಿದ್ದಾರೆ. ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ಈ ಕಟೌಟ್ ತೆರವುಗೊಳಿಸಬೇಕು ಎಂದು ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಡಿವೈಎಫ್ಐ ಕಚೇರಿ ಬಳಿ ಕಾರ್ಯಕರ್ತರು ಹಾಕಿರುವ ಟಿಪ್ಪು ಸುಲ್ತಾನ್ ಕಟೌಟ್ ಅನ್ನು ತೆರವುಗೊಳಿಸಲು ಪೊಲೀಸರು ನೀಡಿರುವ ಸೂಚನೆ ಎಷ್ಟು ಸರಿ? ಟಿಪ್ಪು ಸುಲ್ತಾನ್ ಕಟೌಟ್ ಬ್ಯಾನರ್ಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಅಳವಡಿಸದಂತೆ ಸರ್ಕಾರ ನಿಷೇಧ ಹಾಕಿದೆಯೇ? ಯಾವ ಸರ್ಕಾರ ನಿಷೇಧ ಹೇರಿದ್ದು? ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಇರುವುದಲ್ಲವೇ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ಬಿಜೆಪಿ ಸರ್ಕಾರ ಇದೆಯೇ ಎಂದು ಪ್ರಶ್ನಿಸಿದ್ದಾರೆ.
ಒಂದು ಏನಂದರೆ, ಟಿಪ್ಪು ಸುಲ್ತಾನ್ ಯಾಕೆ ವಿವಾದ ಆಗ್ತಾ ಇದ್ದಾರೆ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ನಾವು ನಮ್ಮ ಸಮ್ಮೇಳನದ ಪೋಸ್ಟರನ್ನು ನಾವು ಒಂದು ತಿಂಗಳ ಹಿಂದೆನೇ ಬಿಡುಗಡೆ ಮಾಡಿದ್ದೀವಿ. ಅದರಲ್ಲಿ ಟಿಪ್ಪು ಸುಲ್ತಾನ್ ಇದ್ದಾರೆ, ನಾರಾಯಣ ಗುರುಗಳಿದ್ದಾರೆ, ಮಹಾತ್ಮ ಗಾಂಧೀಜಿಯವರಿದ್ದಾರೆ, ಚೆಗುವೇರ ಇದ್ದಾರೆ, ಭಗತ್ ಸಿಂಗ್ ಇದ್ದಾರೆ, ರಾಣಿ ಅಬ್ಬಕ್ಕ ಇದ್ದಾರೆ, ಕೋಟಿ ಚೆನ್ನಯ್ಯ ಇದ್ದಾರೆ, ಅಂಬೇಡ್ಕರ್ ಅವರಿದ್ದಾರೆ, ಕುವೆಂಪು ಅವರಿದ್ದಾರೆ, ಬಸವಣ್ಣ ಅವರಿದ್ದಾರೆ, ಕಾರ್ಲ್ ಮಾರ್ಕ್ಸ್ ಅವರಿದ್ದಾರೆ, ಎಲ್ಲರೂ ಇದ್ದಾರೆ. ಅವರ ಜೊತೆಯಲ್ಲಿ ಕೋಟಿ ಚೆನ್ನಯ್ಯ ಕೂಡ ಇದ್ದಾರೆ. ಕೋಟಿ ಚೆನ್ನಯ್ಯ ಯಾಕೆ ಸಮಸ್ಯೆ, ಇವರು ಟಿಪ್ಪು ಸುಲ್ತಾನ್ ಕೂಡ ಇದ್ದಾರೆ. ಟಿಪ್ಪು ಸುಲ್ತಾನ್ ಯಾಕೆ ಸಮಸ್ಯೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಟಿಪ್ಪು ಸುಲ್ತಾನು ನಮ್ಮ ರಾಣಿ ಅಬ್ಬಕ್ಕ ರೀತಿಯಲ್ಲಿ ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ರಾಜಿ ಇಲ್ಲದೆ ಹೋರಾಟ ಮಾಡಿದರೆ, ಟಿಪ್ಪು ಸುಲ್ತಾನ್ ಬ್ರಿಟಿಷ್ ವಸಾಹತುಶಾಹಿಯ ವಿರುದ್ಧ ರಾಜಿ ಇಲ್ಲದೆ ಹೋರಾಟ ಮಾಡಿದರು. ಯಾಕೆ ಅವರನ್ನು ಗೌರವಿಸಬಾರ್ದು? ಬಿಜೆಪಿಯವರಿಗೆ ಆಗಲ್ಲ ಅಂದ ತಕ್ಷಣ ನಾವು ಕೈ ಬಿಡಬೇಕಾ? ಈಗ ಇರೋದೇನು ತಕರಾರು ಇರೋದು ಬಿಜೆಪಿಯವರಿಗೆ. ಟಿಪ್ಪು ಸುಲ್ತಾನ್ಗೆ ಮಾತ್ರ ತಕರಾರಲ್ಲ, ಕೋಟಿ ಚೆನ್ನಯ್ಯ ಹಾಕಿದ್ರು ಕೂಡ ತಕರಾರು. ಯಾರನ್ನಾದ್ರೂ ಒಬ್ಬರನ್ನಾದ್ರೂ ಬಿಡಬೇಕಲ್ಲ. ಸರಿ, ಕೋಟಿ ಚೆನ್ನಯರು ನೀವು ಹಾಕಬಾರ್ದು, ಆಯಿತು. ಸರಿ, ಈ ಕಡೆ ಬಂದು ಟಿಪ್ಪು ಸುಲ್ತಾನನ್ನು ನೀವು ಹಾಕಬಾರ್ದು, ಆಯಿತು. ನಾರಾಯಣ ಗುರನ್ನು ಹಾಕಬಾರ್ದು. ಇದು ಒಳ್ಳೆ ಕತೆ ಆಯಿತು. ಬಿಜೆಪಿಯವರು ಹೇಳಿದ ರೀತಿಯಲ್ಲಿ ಜಿಲ್ಲೆಯಲ್ಲಿ ನಾವು ಬೇರೆ ರಾಜಕೀಯ ಪಕ್ಷಗಳು, ಸಾಮಾಜಿಕ ಸಂಘಟನೆಗಳು, ಜನರು ಅವರ ಕಾರ್ಯಕ್ರಮಗಳನ್ನ ರೂಪಿಸಬೇಕು. ನಾವು ಯಾರನ್ನು ಗೌರವಿಸಬೇಕು, ಯಾವ ಐಕಾನ್ಗಳನ್ನು, ಯಾರ ನಂಬಿಕೆಗಳನ್ನು ಗೌರವಿಸಬೇಕು ಅಂತ ನಾವು ಬಿಜೆಪಿಯವರ ಹತ್ರ ಹುಕುಂ ತಗೊಂಡು ಮಾಡಬೇಕಾ?
ಅಲ್ಲ, ಈಗ ಬಿಜೆಪಿಯವರು ಒಂದು ಕಂಪ್ಲೇಂಟ್ ಮಾಡಿದ್ರು ಒಂದು ಸೈಡ್, ಆದ್ರೆ ಈಗ ಕಾನೂನು ರೀತಿಯ ಅಧಿಕೃತವಾಗಿ ಕರ್ನಾಟಕ ಸರ್ಕಾರದ ಪೊಲೀಸ್ ಇಲಾಖೆಯಿಂದಲೇ ನೋಟಿಸ್ ಬಂದಿದೆ ನಿಮ್ಗೆ.
ಈಗ ಹೌದು.
ಸೊ ಅದರ ಬಗ್ಗೆ ಈಗ ಬಿಜೆಪಿ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ.
ಎಸ್, ಓಕೆ, ನಾವು ಅದಕ್ಕೆ ಹೇಳ್ತೀವಿ. ಇಲ್ಲಿ ಪೊಲೀಸ್ನವರು ನೋಟಿಸ್ ಕೊಡುವ ಮೊದಲು ನಮಗೆ ಫೋನ್ ಕೂಡ ಮಾಡಿ ಹೇಳಿದ್ದಾರೆ, ಅದನ್ನು ನೀವು ತೆರವುಗೊಳಿಸಬೇಕು ಅಂತ. ನಾವು ಹೇಳಿದ್ವಿ, ತೆರವು ಯಾಕೆ ಗೊಳಿಸಬೇಕು ಅಂತ ನಮಗೆ ಸ್ಪಷ್ಟ ಕಾರಣ ಬೇಕು. ಅವರು ಹೇಳಿರುವಂತಹದ್ದು ಒಂದ್ಸಲ ಕೆಲವು ಪೊಲೀಸ್ನವರಿಗೆ ಕೂಡ ಮಾಹಿತಿ ಇಲ್ಲ, ನಮ್ಮಲ್ಲಿ ಸರ್ಕ್ಯುಲರ್ ಇದೆ, ಟಿಪ್ಪು ಸುಲ್ತಾನ ಇದು ಹಾಕುವಂಗಿಲ್ಲ, ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗ್ತದೆ ಅಂತೆಲ್ಲ ಹೇಳಿದ್ದಾರೆ. ಆಮೇಲೆ ಅವರು ನಮಗೆ ಈ ರೀತಿ ನೋಟಿಸ್ ಕೊಟ್ಟಿರೋದು. ಈಗ ನಾವು ಅನುಮತಿ ಪಡ್ಕೊಂಡಿದ್ವಿ, ಪಾವೂರು ಗ್ರಾಮ ಪಂಚಾಯತಿಯಿಂದ ನಮಗೆ ಫ್ಲೆಕ್ಸ್ ಹಾಕ್ಲಿಕ್ಕೆ ಅನುಮತಿ ಇದೆ, ಅನುಮತಿಯ ಪತ್ರವನ್ನು ಬೇಕಾದರೆ ನಾವು ನಿಮಗೆ ಅದನ್ನು ಕೊಡ್ತೀವಿ, ಅನುಮತಿ ಪಡ್ಕೊಂಡಿದ್ದೀವಿ.
ಸೊ ಅದನ್ನ ಅಲ್ಲೇ ರಿಟೈನ್ ಆಗ್ತದ, ಅಲ್ಲೇ ಇರ್ತದ ಹೇಗೆ?
ಇಲ್ಲಿರೋ ಪ್ರಶ್ನೆ ಅಲ್ಲೇ ಇರ್ತದೆ.
ಅಲ್ಲ, ಬಟ್ ಇವ್ರು ಯಾಕೆ
ನಾವು ಕೇಳುವಂಥದ್ದು ಒಪ್ಪಿ ಅನುಮತಿ ಇಲ್ಲದೆ ಹಾಕಿದ್ದಾರೆ ಅನ್ನುವಂಥದ್ದು ನೋಟಿಸ್ ಕೊಡೋದಾದ್ರೆ ಬೇರೆಲ್ಲದಕ್ಕೂ ಕೊಡಬೇಕಲ್ಲ. ಈಗ ಮಂಗಳೂರಿನಲ್ಲಿರ್ಬೋದು, ಹರೇಕಳದಲ್ಲಿರ್ಬೋದು, ಅಥವಾ ಉಳ್ಳಾಲ ಪುರಸಭೆಯಲ್ಲಿರ್ಬೋದು, ಅಥವಾ ಮುಲ್ಕಿ ಪುರಸಭೆಯಲ್ಲಿರ್ಬೋದು, ಇಷ್ಟೆಲ್ಲ ಫ್ಲೆಕ್ಸ್ಗಳಿದೆಯಲ್ಲ, ಎಷ್ಟು ಕಡೆ ಅನುಮತಿ ಇದೆ ಅಂತ ಇವರು ಹುಡ್ಕೊಂಡು ಹೋಗಿದ್ದಾರೆ. ಟಿಪ್ಪು ಸುಲ್ತಾನ್ ಅವರ ಫ್ಲೆಕ್ಸು, ಟಿಪ್ಪು ಸುಲ್ತಾನ್ ಅವರ ಕಟೌಟ್ ಕಂಡಾಗ ಮಾತ್ರ ನಿಮಗೆ ಅನುಮತಿಯ ನೆನಪಾಗೋದಾ? ನೋಟಿಸ್ ಕೊಡೋ ಸ್ಪಷ್ಟ ಕಾರಣ ಕೊಡಿ, ಅನುಮತಿಯ ಕಾರಣ ಕೊಡಬೇಡಿ. ಟಿಪ್ಪು ಸುಲ್ತಾನ ಇದು ಫ್ಲೆಕ್ಸು ಕಟೌಟ್ ಹಾಕೋದು ಬಿಜೆಪಿ ಅವ್ರಿಗೆ ಇಷ್ಟ ಇಲ್ಲ, ಅವ್ರು ಗಲಾಟೆ ಮಾಡ್ತಾರೆ, ಅದಕ್ಕಾಗಿ ತೆಗೀರಿ ಅಂತ ನಮಗೆ ಕಾರಣ ಕೊಡಿ. ಈಗ ಇನ್ನೊಂದು ಕಡೆ ಅದೇ ಗ್ರಾಮ ಪಂಚಾಯತಿಗೆ ಹೋಗಿ ನಾವು ಹಾಕಿರುವಂಥ ಸಮ್ಮೇಳನದ ಇನ್ನೊಂದು ಕಟೌಟ್ನಲ್ಲಿ ಬೇರೆಲ್ಲರ ಜೊತೆಯಲ್ಲಿ ಇವರದ್ದು ಕೋಟಿ ಜನ ನಾರಾಯಣ ಗುರು ಅವರ ಫೋಟೋ ಹಾಕೊಂಡಿದ್ದಾರೆ, ನಮ್ಮ ಇದಕ್ಕೆ ಘಾಸಿ ಆಗ್ತದೆ, ಅದನ್ನು ತೆಗ್ಸಿಂದಲೂ ಕೂಡ ಸಹಿ ಹಾಕಿ ಕೊಟ್ಟಿದ್ದಾರೆ ಅಂತ ಅಲ್ಲಿಯ PDO ಹೇಳಿದರು. ಹಂಗೆಲ್ಲವೂ BJP ಅವರು ಹೇಳಿದಾಗ ಕೇಳಬೇಕಾ? ಈಗ ಮೊನ್ನೆ ಇವರೆಲ್ಲರೂ ದೇವರ ಇದನ್ನು ಇಟ್ಕೊಂಡು ಇವರು ಎಲ್ಲ ಕಡೆ ಫ್ಲೆಕ್ಸ್ ಹಾಕ್ಲಿಲ್ವಾ? ಇವರಿಗೇನೆ ಇವರು ಧಾರ್ಮಿಕ ನಂಬಿಕೆಗಳನ್ನ ದುರುಪಯೋಗ ಮಾಡ್ಬೋದು, ನಾವು ಸದುಪಯೋಗ ಕೂಡ ಮಾಡಬಾರ್ದು ಅಂದ್ರೆ ಕೋಟಿ ಜನ
ಅಲ್ಲ, ಅವ್ರು ಹೇಳೋದು ಕಾನೂನು ಸುವ್ಯವಸ್ಥೆ ಹಾಳಾಗತ್ತೆ ಅಂತ.
ಕಾನೂನು ಸುವ್ಯವಸ್ಥೆ ಬಿಜೆಪಿಯವರು ಕಾನೂನು ಸುವ್ಯವಸ್ಥೆ ಹಾಳು ಮಾಡಿದ್ರು.
ಅಲ್ಲಲ್ಲ, ಸರ್ಕಾರ ಹೇಳ್ತಿರೋದು.
ಹೌದು, ಸರ್ಕಾರ ಯಾಕೆ ಹೇಳ್ತಾ ಇದೆ ಅಂತ, ಯಾರಿಂದ ಕಾನೂನು ಸುವ್ಯವಸ್ಥೆ ಹಾಳಾಗೋದು? ಟಿಪ್ಪು ಸುಲ್ತಾನ್ ಕಟೌಟ್ ಹಾಕಿದ್ರೆ ಕೋಟಿ ಚೆನ್ನಯ್ಯರನ್ನು ಯಾಕೆ ಸಂಘರ್ಷ ಆಗಬೇಕು ಅಂತ ಕೇಳುದು.
ಅಲ್ಲ, ಅನಾವಶ್ಯಕ ಸಂಘರ್ಷ ಆಗತ್ತೆ ಅಂತ.
ಯಾಕೆ ಸಂಘರ್ಷ ಆಗಬೇಕು? ಈಗ ನಾಳೆ ನೀವು ಏನಾದರೂ ಒಂದು ಕಾರ್ಯಕ್ರಮ ಮಾಡ್ತೀರಪ್ಪ, ಮಾಡುವಾಗ ನಾವು ಬಂದು ಗಲಾಟೆ ಮಾಡ್ತೀವಿ ಅಂತ ಹೇಳಿದ್ರೆ ತಕ್ಷಣ ಇಲ್ಲಲ್ಲ ನೀವು ಕಾರ್ಯಕ್ರಮ ಮಾಡಬೇಡಿ, ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗ್ತದೆ ಅಂತ ನಿಮಗೆ ಬಂದು ಹೇಳಿದ್ರೆ ಹೇಗೆ ಪೊಲೀಸ್ನವರು? ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥದ್ದು ಪೊಲೀಸರ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ಕರ್ತವ್ಯ. ನಮಗೆ ರೀಸನ್ ಕೊಡಲಿ, ನಾವು ಅದನ್ನು ಒಪ್ತೀವಿ. ಸರಿಯಾದ ರೀಸನ್ ಕೊಡಬೇಕು. ಈಗ ಕೋಟಿ ಜನ ಯಾರದ್ದು ಆಗಿದ್ರು ಕೂಡ ಇವರು ಇದು ಕೊಟ್ಟರೆ, ಇವರು ಎಷ್ಟು ದೇವರ ಧರ್ಮಗಳ ನಂಬಿಕೆಯನ್ನು ದುರುಪಯೋಗ ಮಾಡಿಲ್ಲ. ಬಜರಂಗ ದಳದವರು ಇರ್ಬೋದು, BJP ಅವರು ಎಷ್ಟು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಫ್ಲೆಕ್ಸ್ಗಳನ್ನು ಹಾಕಿಲ್ಲ, ಎಷ್ಟು ಪಾದಯಾತ್ರೆಯನ್ನು ನಡೆಸಿಲ್ಲ. ನಾವು ಈ ನೆಲದ ನಿಜವಾದಂಥ ಈ ಐಕಾನ್ಗಳ ವಾರಿಸುದಾರರು. ಕೋಟಿ ಚೆನ್ನಯರು ಮಾಡಿದ್ದೇನು? ಭೂಮಿಗಾಗಿ ಹೋರಾಟ, ಆತ್ಮಗೌರವಕ್ಕಾಗಿ ಹೋರಾಟ. ನಾವೇನು ಮಾಡ್ತಾ ಇರೋದು? ಇಲ್ಲಿ ಗೇಣಿದಾರರ ಪರವಾಗಿ ಹೋರಾಟ ಮಾಡಿದ್ಯಾರು ನಾವು. 500 ವರ್ಷಗಳಿಂದ ಈ ತುಳು ಮಣ್ಣಿನಲ್ಲಿ ಭೂಮಿ ಹಕ್ಕಿನ ಹೋರಾಟವನ್ನು ಆರಂಭಿಸಿ ಒಂದು ದಿಕ್ಕನ್ನು ತೋರಿಸಿದವರು ಕೋಟಿ ಚೆನ್ನಯರು. ನಮ್ಮಲ್ಲಿ ಆನಂತರ ಕಾಮ್ರೇಡ್ ಕೃಷ್ಣ ಶೆಟ್ಟರು, ಕಾಮ್ರೇಡ್ ಕಕ್ಕಿಲ್ಲಾಯರು, ಕಾಮ್ರೇಡ್ MH ಕೃಷ್ಣಪ್ಪರು, ಇಂಥವ್ರು ಮತ್ತೆ ಅದನ್ನು ಗೇಣಿದಾರರ ಹೋರಾಟವನ್ನು ಮುನ್ನಡೆಸಿ ಭೂಮಿಯನ್ನು ಕೊಡಿಸಿದ್ರು. BJP ಅವರಿಗೆ ಏನು ನೈತಿಕತೆ ಇದೆ? ಕೋಟಿ ಚೆನ್ನಯ್ಯ ಬ್ರಿಟಿಷರ ವಿರುದ್ಧ ಏನು ರಾಜಿ ಇಲ್ಲದೆ ಹೋರಾಟ ಮಾಡಿದ್ರು. ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ರಾಜಿ ಇಲ್ಲದಂತೆ ಹೋರಾಟ ಮಾಡಿದ್ರು. ಇವತ್ತು ನಾವು ಕೂಡ ರಾಜಿ ಇಲ್ಲದಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವರ ರೀತಿಯಲ್ಲಿ ಎತ್ತಿನ ಹೊಲೆಗಾಗಿ ರಥಯಾತ್ರೆ ಮಾಡಿ ಕೊನೆಗೆ ಇವರದೇ ಸರ್ಕಾರ ಬಂದಾಗ ಕೈ ಬಿಟ್ಟು ಎತ್ತಿನ ಹೊಲೆಗೆ ಗ್ರಾಂಟನ್ನು ಬಿಡುಗಡೆ ಮಾಡಿದಂಥ ಆತ್ಮವಂಚನೆ ರಾಜಕಾರಣ ಅಲ್ಲ ನಮ್ದು. ಬಿಜೆಪಿ ಥರ ಏನು ಹೇಳ್ತೀವೋ ಅದಕ್ಕೆ ಬದ್ಧರಾಗಿರ್ತೀವಿ. ಕೋಟಿ ಚೆನ್ನಯವರು ಈ ನೆಲದಲ್ಲಿ ಪ್ರಥಮ ಭೂಮಿ ಹಕ್ಕಿನ ಹೋರಾಟಗಾರರು. ನಾವು ಇವತ್ತು ಅದನ್ನು ಮಾಡ್ತಾ ಇದ್ದೀವಿ. ಉದ್ಯೋಗದ ಹಕ್ಕಿಗಾಗಿ ತುಳುನಾಡಿನಲ್ಲಿ ಯಾರು ಹೋರಾಟ ಮಾಡ್ತಾ ಇರೋದು? ಟೋಲ್ಗೇಟ್ ತೆರವಿಗಾಗಿ ಯಾರಿಲ್ಲಿ ಈ ನೆಲದಲ್ಲಿ ಹೋರಾಟ ಮಾಡಿದ್ದು? ಆಸ್ಪತ್ರೆಗಳ ಉನ್ನತೀಕರಣ, ಜನರಿಗೂ ಉತ್ತಮವಾದಂತಹ ಶಿಕ್ಷಣ, ಆರೋಗ್ಯ ಸಿಗಬೇಕು, ಸರ್ಕಾರಿ ಆಸ್ಪತ್ರೆಗಳು ಬಲಗೊಳ್ಬೇಕು ಅಂತ ಏನು ಬಿಜೆಪಿಯವರು ಬಜರಂಗ ದಳದವರು ಹೋರಾಟ ಮಾಡ್ತಾ ಇದ್ದಾರೆ? ಕೋಟಿ ಚೆನ್ನಯರು ನಾರಾಯಣ ಗುರುಗಳು ತೋರಿದ ದಾರಿ ಅಲ್ವಾ ಸಮಾನತೆ, ಆತ್ಮಗೌರವದ್ದು? ನಾವು ಅಲ್ಲದೆ ಅವರು ಅದರ ವಾರಿಸಿದಾರರು. ಟಿಪ್ಪು ಸುಲ್ತಾನ್ ಏನ್ ಮಾಡಿದ್ದಾರೆ? ಟಿಪ್ಪು ಸುಲ್ತಾನ್ ರೇಷ್ಮೆಯನ್ನು ಪರಿಚಯಿಸಿದ್ದಾರೆ ಈ ನೆಲಕ್ಕೆ, ರೈತರಿಗೆ ಭೂಮಿ ಹಕ್ಕನ್ನು ಕೊಡಿಸಿದ್ದಾರೆ. ರೈತರನ್ನು ಶೋಷಣೆ ಮಾಡಿದವರ ಬಗ್ಗೆ ಏನೋ ಮಾಡಿದ್ದಾರೆ. ರಾಜರ ಆಳ್ವಿಕೆಯಲ್ಲಿ ಹಲವಾರು ತಪ್ಪುಗಳಾಗಿರ್ಬೋದು. ಈ ಇತಿಹಾಸ, ಭಾರತದ ಇತಿಹಾಸದಲ್ಲಿ, ನಮ್ಮ ಮಣ್ಣಿನ ಇತಿಹಾಸದಲ್ಲಿ ರಾಜರುಗಳನ್ನು ಹುಡುಕಿದ್ರೆ ಎಲ್ಲಾ ರಾಜರುಗಳಲ್ಲಿ ತಪ್ಪುಗಳಿದೆ. ನೀವು ತಪ್ಪುಗಳನ್ನಷ್ಟೇ ಹುಡುಕಿದ್ರೆ ಅದೇನು ಪ್ರಜಾಪ್ರಭುತ್ವ ಅಲ್ಲಲ್ಲ. ಪ್ರಜಾಪ್ರಭುತ್ವದಲ್ಲಿ ನಿಮ್ಮದೇ 40% ಸರ್ಕಾರ ಅಂತ ಕುಖ್ಯಾತಿ ಆಗಿತ್ತಲ್ಲ, ಜನರೇ ಓಟ್ ಹಾಕುವಂಥದ್ದು. ನಿಮ್ಮನ್ನು ಟಿಪ್ಪು ಸುಲ್ತಾನಿಗೆ ಹೋಲಿಸ್ಲಿಕ್ಕಾಗತ್ತಾ? ನಾವಿಲ್ಲಿ ಕೇಳೋದು, ಪೊಲೀಸರಿಗೆ ಕೇಳೋದು, ಸರ್ಕಾರಕ್ಕೆ ಕೇಳೋದು, ಬಿಜೆಪಿ ಅವರೊಂದು ಫೋನ್ ಮಾಡಿದ ತಕ್ಷಣ ಯಾಕೆ ಓಡ್ ಬರ್ತೀರಿ? ಸ್ವಲ್ಪ ವಿಮರ್ಶೆ ಮಾಡಿ, ವಿಮರ್ಶೆ ಮಾಡಿ.